ಹಾ
ಹಂಗ ನನ್ನಿಂದ ನಿನಗ ಚಾರ್ಜ, ನಿನ್ನಿಂದ ನನಗ ಅಲ್ಲ.
ಹಾ ಹೌದೌದು.
ಮೊದಲು ನನ್ನಿಂದ ನಿನಗ ಚಾರ್ಜ್ ಬಂದೈತಿ. ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿ ನನ್ನ ತಂಗಳ ತುಕುಡಿ.
ಇಲ್ಲೇ ಹಸ್ತಾನ ಹಾ, ಬೇಕಲ್ಲ.
ಯಾವ ಜಾಗನ್ಯಾಗ ಮೆಟ್ಟಿಗೆ ಹಚ್ಚಿ? ನಿನ್ನಂತವ್ರು ಬೇಕಾಗ್ಯಾರ ನನಗೂ ಬಿ ಮೆಟ್ಟಿಗೆ ಹಚ್ಚವ್ರ.
ಹಾ
ಯಾಕಂದ್ರ ನನ್ನ ಮೆಟ್ಟಿಗೆ ಹಚ್ಚೇನೈತಿ ಹೇಳ್ದಿ.
ಹಾ
ಯಾವ ಜಾಗನ್ಯಾಗ ಹಚ್ಚಿದಿ?
ಯಾವಾಗ?
ಗಂಡ ದೊಡ್ಡವ ಗಂಡನ ಮಾಡ್ಕೊಡ್ರಿ, ಗಂಡ ಮೆಟ್ಟಿಗೆ ಹಚ್ತಾನ ಅತ್ ಹೇಳತಿ.
ಹಾ ಹೇಳತ್ತಾನ.
ನನ್ನ ನೀ ಮೆಟ್ಟಿಗೆ ಹಸ್ತನತ್ ಹೇಳ್ತಿ ಅಂದ್ರ ನೀ ಹೆಂಗ ನನ್ನ ಮೆಟ್ಟಿಗೆ ಹಚ್ತಿ ಹೋತಮ್ಮ?
ಹಾ ಯಾಕ?
ಒಂದಾನೊಂದು ಟೈಮದೊಳಗ ಸ್ವತಃ ನಿನ್ನ ಧರ್ಮರಾಜ ದುರ್ಯೋಧನನ ಮಾತು ಕೇಳಿ ಮಾಡ್ಕೊಂಡ ಹೆಣ್ತಿನ ಹೋದ ಪಗಡಿ ಆಟದೊಳಗೆ ಇಟ್ಟು ಸೋತದಿ.
ಏನಾಗಿತ್ತ? ಏನ್ ಮಾಡ್ಯಾನ? ಹಾ
ಎಲ್ಲಿ ಮೇಟಿಗೆ ಹಚ್ತಿ ನೀನು?
ಅವ ಸೋತ್ ಬಿಟ್ಟ.
ಹೆಂಗಾಗೈತಿ ಗೊತ್ತೇನ್ರಿ ದಗದ?
ಹಾ
ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗರೆ ಮಾಡ್ಕೊಂಡ ಹೆಣ್ತಿನ ಕೊಟ್ಟು ಬರೋ ಗಂಡ ನೀ, ನೀ ಹೆಂಗ ನನ್ನ ಮೇಟಿಗೆ ಹಚ್ತೀವೋ?
ಹಾ ಹಾ ಅದಾನ ಅದಾನ ಇದೆ ಹಿಂದ ಅದಾನ.
ಹೋಯ್
ಇವ್ ಮ್ಯಾಲ ಮೂತಿ ಮಾಡಲ್ಲಿನ
ಮ್ಯಾಗ ಮೂತಿ ಮಾಡ್ರಿ ಅವ್ನು ಗಲ್ಲಿಗೆ ಹಾಕೋರ್ದಾರ ಇಲ್ಲಿ.
ಏ ತೆಳಗ ಕುಂಡ್ರವ ಇವಿನ.
ಇರ್ಲಿ.
ಹಾ ಮತ್ತೇನಾಗೈತಿ?
ಹಲೋ ಲಕ್ಷ್ಮಣ, ಸ್ವತಃ ಮಾಡ್ಕೊಂಡ ಹೆಣ್ತೀನಿ ಯಾವ್ರೆ ಸೀರಿ ಸೆಳಿವಾಗ ಶಂಡ್ರಗತಿ ತೆಳಗ ಚೆಂಡ್ ಹಾಕಿ ಕೂತಿ.
ಹಾ ಐದು ಮಂದಿ.
ನಕುಲ ಸಹದೇವ ಭೀಮ ಧರ್ಮ ಅರ್ಜುನ ತೆಳಗ ಚೆಂಡ್ ಹಾಕಿ ಕೂತ್ರಿ.
ಹಾ
ಯಾವ್ರಿ ಬನ್ನಿತ ಆದ ಹೆಂಡತಿ ಸೀರಿ ಜಗಲಕ್ ಹತ್ಯಾನ.
ಹಾ
ಒಬ್ಬರೇ ಹೋಗಿ ಯಾಕೋ ಮಗನ ನನ್ನ ಹೆಂಡತಿ ಸೀರೆ ಯಾಕೆ ಜಗತಿ ಅಂತ ಹೇಳಿ ಅವ್ರ ಕೈಲಿ ಆಗ್ಲಿಕ್ಕ ಬಿಟ್ಟಿತ್ತ ನೀರೇ ಹೋಗಬಾರ್ದು ಅಲ್ಲಿ.
ಅಂದಿದ್ರ ಇವ್ ಹೋಗಿದ್ದಂದ್ರೆ ಬೇರೆ ತಗದದ.
ಹೆಂಗ್ರಿ?
ಆಕಿನ ಬಿಡ್ತಿದ್ದ, ಇವ್ ಹತ್ತುತ್ತಿದ್ದ ಅವ.
ಇವ್ರನ್ನ ಜಾಗ್ತಿದೈತ್ರಿ ಅವ್ರಿ.
ಅಣ್ಣ ಇವ್ ಹೋಗಿಲ್ಲ ಅಲ್ಲಿ.
ಹಾ ಹಾ ರೀ.
ಅದಕ್ಕ ತಮ್ಮ ಎರಡು ಜಾಗನ್ಯಾಗ ಸ್ವತಃ ಕೊಟ್ಟು ಕೂತಿ ಮತ್ತೊಬ್ಬರ ಕೈಯಾಗ.
ಹಾ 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 ಏನ್ ಹೇಳ್ತಾನ?
ಮೈ ಇನ್ನೊಂದು ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರ.
ಬೀಳುಲ್ಲ, ಅದೇನ್ ದೊಡ್ಡದಾಗದ.
ಏ ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗ ಜತ್ತಿರ್ಬೇಕ.
ಹಾ
ಅಕ್ಕಿ ಮಾತಿನ್ಯಾಗ ಅವ, ಅವನ ಮಾತಿನ್ಯಾಗ ಅಕ್ಕಿ, ಅವ್ರ ಕಾಲರೇ ಬೀಳಿ ಕಾಲ ತೊಳೆದ ನೀರರೇ ಕುಡಿಲಿ.
ಹೌದೌದು.
ನೀ ಹಂಗಿಲ್ಲಲ್ಲ, ಸ್ವತಃ ನಿನ್ನ ಧರ್ಮರಾಜ ಮುಂಜಾನೆ ಎದ್ದು ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದನ ಕಾಲು ಬೀಳಲ್ದ ಹೊರಗೆ ಬರ್ತಿದ್ದಿಲ್ಲ ಇವ.
ನಿಂದ ಹೆಂಗೈತಿ? ಹಾ ಏನ್ ಮಾಡ್ತಿದ್ದ? ಹಾ ಹಾ
ಮಾಡ್ಕೊಂಡ ಹೆಂಡತಿ ಕಾಲ ನೀ ಯಾಕೆ ಬೀಳ್ತಿದ್ದಿ?
ಹಾ ಅದನ್ನ ಕೇಳಬೇಡ ಇವನ, ಅದನ್ನ ಹೇಳವ ಅಲ್ಲಿ ಇವ್.
ಹಾ ಇಲ್ಲ, ಮಾಡ್ಕೊಂಡ ಹೆಂಡತಿ ಕಾಲು ಬೀಳಬಾರ್ದಲ್ಲ, ನೀ ದೊಡ್ಡವದಿ ಗಂಡ.
ಹಾ ನಾವ ಬೀಳ್ಬೇಕಲ್ಲ.
ನಂದ.
ಗಂಡ ಆಗಬೇಕಾದ್ರೂ ಒಂದೊಂದು ಪೆಂಟುಣಿ ಇದಾವ ತಮ್ಮ.
ಎಂತಾವು?
ಹುಟ್ಟಿದ ಮಗ ಡೈರೆಕ್ಟ್ ಹೊಟ್ಟಿ ಹಾಕ್ಲಕ್ಕ ಬರಂಗಿಲ್ಲ.
ಹಾ ಹುಟ್ಟಿರ್ಪಲೆ ಗಂಡ ಆಗಲ್ಲ.
ಹಾ ಹುಟ್ಟಿದ ಪ್ಲೇ ಹೊಟ್ಟಿ ಹಾಕ್ಲಕ್ಕ ಬರಂಗಿಲ್ಲ. ನೀನು ನನಗೆ ಡೈರೆಕ್ಟ್ ಗಂಡ ಆಗ್ಲಕ್ಕ ಬರಂಗಿಲ್ಲ.
ಗಂಡ ಬೇರೆ ಗಂಡ ಬೇರೆ.
ಗಂಡ ಬೇರೆ ಗಂಡ ಬೇರೆ.
ಹಾ ಹಾ
ಆ ಒಯ್ಯಕ್ಕ ಬತ್ತಂದ್ರ ಗಂಡ, ಸಣ್ಣದಿದ್ದಾಗ ಗಂಡ.
ಹಾ ಹಾ ಸಣ್ಣದಿದ್ದಾಗ ಹಾ
ಯಾಕಂದ್ರ ವಿಚಾರ ಮಾಡ್ರಿ, ಗಂಡವ ದೊಡ್ಡವ, ಗಂಡ ಹೆಚ್ಚಿನವ.
ಏ ಹಾ
ತಮ್ಮ ನೀನು ನಿನ್ನ ಮನ್ಯಾಗಿದ್ದಾಗ ಮೊಟ್ಟ ಮೊದಲಿಗೆ ಒಂದು ಹುಡುಗ
ಒಂದು ಹುಡುಗ
ಮದ್ವಿ ಹಂದ್ರಕ್ ಬಂದಿ ಮದಿ ಮಗ ಅನಸ್ಕೊಂಡಿ.
ಹಾ
ನನ್ನಂಥದ್ದು ಒಂದು ಗೊಂಬಿಗೆ ತಾಳಿ ಕಟ್ಟಿದ ಮ್ಯಾಲ ನನಗ ನೀ ಗಂಡಾಗಿ.
ಹೌದ್.
ಅದಕ್ಕೆ ಮೊದಲ
ಬಗಸಂಡ.
ಯಾವಲ್ಲಿದ್ದಿ ಗಂಡ?
ಎಲ್ಲಿ ಗಂಡ?
ನಾ ಬಂದ ಬಳಕ ಗಂಡಾದಿ, ಮುತ್ಯಾದಿ, ಕಾಕಾದಿ, ಬಾಬಾದಿ, ಅಣ್ಣಾದಿ, ತಮ್ಮಾದಿ, ಸಗಳ ಪುಡ ಚಾಲು ಝಾಲ ಗಾಡಿ ಯಾವಾಗ?
ಹಾ. ಹಾ.
ನಾ ಬಂದ ಬಳಕ.
ಹಾ.
ನಾ ಬರುಕಿತ್ತ ಯಾವನ ಕಟ್ಕೊಂಡ ಲಗ್ನ ಆಗಿ ಲಗ್ನ ಮಾಡ್ಕೊಂಡ ಗಂಡ ಆಗಿದ್ದೆ ಅಂದ್ರ ತೋರ್ಸ.
ಆಗ್ಲ ಬರಂಗಿಲ್ಲ ಹಂಗ.
ಹಂಗ ಹೆಂಗ ಆಗ್ಲಕ್ಕ ಬರಂಗಿಲ್ಲ ನೋಡ.
ಹಾ.
ಹಂಗ ನನ್ನಿಂದ ನಿನಗ ಚಾರ್ಜ, ನಿನ್ನಿಂದ ನನಗ ಅಲ್ಲ.
ಹಾ. ಹೌದೌದು.
ಮೊದಲು ನನ್ನಿಂದ ನಿನಗ ಚಾರ್ಜ್ ಬಂದೈತಿ ಅದ.
ಹಾ ಹಾ.
ಇರ್ಲಿ, ಇದು ಲೌಕಿಕ ಆತ್ರಿ ಯಾವಾರ.
ಹೌದ್.
ದಿನ ಬಾಬಾ ಕೇಳತ್ತೇನಿಪ್ಪ.
ಏನತ್ತ?
ನೋಡು, ನಡಿಲಿ ಸಣ್ಣಂಗಿ.
ನಡಿಲ್ಲ.
ನಾವೇ ದುಡಿಯೋದು, ನಾವೇ ಊಟ ಮಾಡುವ, ಏ ನಿಮ್ಮ ದೇವರ ಪಾಲ ಎಲ್ಲೇತಿ? ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ಎಲ್ಲೆತ್ತಿ ಮೋತಿ ಕಣದಾಳ ಕೋತಿಯ.
ನಿಮ್ಮ ದೇವರ
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ,
ನಿಮ್ಮ ದೇವರ ಎಲ್ಲೆ ಮೋತಿ
ಕೂತ ಕೇಳಕೋತಿಯಾಗಿ. ನೀನೇ ದೇವರಂತ ಯಾರ ಅರಿತಾರ? ಏ ದೇವರನ್ನು ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ ಹೆಂಗ
ರಾತ್ರಿ ಹಗಲಿ ಹಂಗ ತಿರುಗ್ತತಿ. ಆಗಿ ಆಗ ಆಗಿ ಆಗ.
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ ಹೆಂಗ
ರಾತ್ರಿ ಹಗಲಿ ಹಂಗ ತಿರುಗ್ತತಿ. ಆಗಿ ಆಗ ಆಗಿ ಆಗ.
ಮೂರು ಲೋಕದೊಳಗ ದೇವರಿಲ್ಲ, ಏ ಮನಸ್ಸು ಸಾಕ್ಷಿ ನಂದ ಕೊಡತತಿ. ಏ ಮೂರು ಲೋಕ ಇದೆ ವಾರ್ತೆ ಕೀರ್ತಿ ಬಾಯಿ ಮಾತ ಹೆಂಗ
ನಡಿತತಿ. ಆಗಿ ಆಗ ಆಗಿ ಆಗ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನತ್ರಿ ಪರಮಾತ್ಮ.
ಹಾ.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ನನ್ನ ಪರಮಾತ್ಮ ಅನ್ನ ಹಾಕ್ಯಾನ ಅಂತ ಹೇಳ್ದಿ.
ಗುಂಡಗಡಿಯಾಗ ಇರಿಬಿ ಸಹಿತ.
ಹಾ, ಇರಿಬಿ ಸಹಿತ ಹಿಡಿದಿತ್ತತ್ರಿ ಸಕ್ರಿ ಹಳ್ಳ.
ಸಕ್ರಿ ಹಳ್ಳ.
ಪರಮಾತ್ಮ ಅನ್ನ ಹಾಕ್ಯಾನ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಎತ್ ನೀ ಹೇಳ್ತಿ.
ಹೇಳತ್ಯಾನ.
ಮ ಒಂದಾನೊಂದ ಟೈಮದೊಳಗ ನಿನ್ನ ಪರಮಾತ್ಮ ಹಸದ ಕೂತಿದ್ದಲ್ಲ.
ಏನಾಗಿತ್ತ? ಯಾವಾಗ?
ಮೂರು ಲೋಕದಾಗ ಕೈಯಾಗ ಕಪಾಲಿ ಹಿಡ್ಕೊಂಡು ಬಿಕ್ಕಿ ಬೇಡ್ತಿದ್ದ ಮೂರು ದೇವಲೋಕದೊಳಗ.
ಹಾ ಯಾ
ಪ್ರತಿಯೊಂದು ಮನೆಗೆ ಹೋದ ಭಿಕ್ಷಾಂದೇಹಿ ಅಂದ.
ಹೌದೌದು.
ಸೂರ್ಯ ಇದ್ದ, ಚಂದ್ರ ಇದ್ದ, ಇಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಎಲ್ಲಾ ಗಂಡ ದೇವ್ರ ಮನೆಗೆ ಹೋದ.
ಎಲ್ಲಾರು ಇದ್ರ. ಏನಾತ?
ಕೈಯಾಗ ಕಪಾಲಿ ಹಿಡ್ಕೊಂಡ ಭಿಕ್ಷಾಂದೇಹಿ ಅಂತ ನಿತ್ತ ನಿನ್ನ ಪರಮಾತ್ಮ.
ಅವಾಗ
ಬೇಕಂದ್ರೆ ಶಿವಪುರಾಣ ಓದಿ ನೋಡು, ತಿಳಿದು ಬರ್ತದ.
ಹೌದ್.
ಯಾಕಂದ್ರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕಿ ಅನ್ನೋತ್ ನೀ ಹೇಳ್ತಿ.
ಹೇಳ್ತಿ.
ನಿನ್ನ ಪರಮಾತ್ಮ ಹಸದ ಕೂತ ಪ್ರತಿಯೊಂದು ಮನೆಗೆ ಭಿಕ್ಷಾಂದಿ ಅಂತೇಳಿ ಅನ್ನ ಬೇಡ್ತಿದ್ದ.
ಅವಾಗ
ಎಲ್ಲಾ ಕಡೆ ತಿರುಗಿದ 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 ಇವ್ರ ಅಪ್ಪನ ಹೊಟ್ಟೆ ತುಂಬಲಿಲ್ಲ.
ತುಂಬಲಿಲ್ಲ.
ತಿರುಗಾಡುತ್ತ ಬಂದ ನನ್ನ ತಾಯಿ ಅನ್ನಪೂರ್ಣನ ಮನೆಗೆ.
ಏನತ್ತಾನ?
ಅನ್ನಪೂರ್ಣನ ಮನೆಗೆ ಬಂದ ಹೊರಗ ಅಂಗಳಾಗ ನಿಂತು ಹೇಳ್ತಾನ, ತಾಯಿ ಭಿಕ್ಷಾಂದೇಹಿ, ಯಾಕಂದ್ರ ನನಗೆ ಎಲ್ಲಾರ ಮನೆಗೊಟ್ಟು ಹೋಗಿ ಬಂದ ನೀವ, ನನ್ನ ಹೊಟ್ಟೆ ತುಂಬಿಲ್ಲ ತಾಯಿ, ನಾ ಹೆಂಗ ಮಾಡ್ಲಿ, ನಿನ್ನ ಮನೆಯಾಗ ಹಳಿಸಿದ ನುಚ್ಚು ಇರ್ಲಿ ಅದು, ನನ್ನ ಹೊಟ್ಟೆ ತುಂಬಂಗ ನೀಡ ನನಗ ಅಂದ.
ಏನತ್ತ? ಹಾ. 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 ಹಾ.
ಯಾವಾಗ ಒಂದು ಮುಟ್ಟಿಗೆ ತೊಗೊಂಡು ಇವ್ರ ಅಪ್ಪಗ ಅನ್ನ ನೀಡ್ಯಾಳ ನೋಡ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿ ನಿತ್ತ ನಿನ್ನ ಪರಮಾತ್ಮ.
ಹಾ. ಏನತ್ತಾನ?
ಅವಾಗ ಹೇಳ್ತಾನೋ, ಈಗ ಹೊಟ್ಟೆ ತುಂಬ ಉಣ್ಣಿವ ನಿನ್ನ ಮನೆಗೆ ಬಂದ ಬಳಕ ಎಲ್ಲಾ ಕಡೆ ತಿರುಗಿ ತಿರುಗಿ ಬಂದಿನಿ, ಹೊಟ್ಟೆ ತುಂಬ ಅನ್ನ ನೀಡು ತಾಕತ್ತಾಗಿದ್ದಿಲ್ಲ.
ಹಾ. ಹಾ. ಆಗಿದ್ದಿಲ್ಲ.
ನಿನ್ನ ಕಡೆ ಬಂದ ಬಳಕ ನೀ ನನ್ನ ಹೊಟ್ಟೆ ತುಂಬ ತಕ್ಕ ಅನ್ನ ನೀಡಿ ಅಂದ್ರೆ ಜಗತ್ತಿನೊಳಗ ಅನ್ನಪೂರ್ಣೇಶ್ವರಿಯಾಗಿ ಮೆರಿಯತ್ ಹೇಳಿ ಆಕಿಗೆ ಈ ಮಾತು ಕೊಟ್ಟು ಹೊರಗೆ ಬಂದಿ.
ನೀಡಿ ಅಂದ್ರ ಹಾ. ಹಾ.
ಮ ನಿಮ್ಮಪ್ಪ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಅನ್ನ ಹಾಕ್ಯಾನ, ಮ ನಿಮ್ಮಪ್ಪ ಹಸದ ಕೂತಾಗ ಅನ್ನ ಹಾಕಿದವ್ರು ನಾವು, ಮ ಇದ್ರೊಳಗ ದೊಡ್ಡವ್ರು ಯಾರ?
ಹಾ. ಹಾ ಹಾ. ನಾವು.
ಹೌದಾ ಹುಲಿ?
ಹಾ ಹಾ.
ಮನ್ಯಾಗ ಅವಾಜರ ಅನ್ನ ಹೆಚ್ಚು ನೀಡ್ದಂಗ ಕಾಣ್ತಾಳ.
ಹಾ
ಅದಕ್ಕ ಹೇಳತ್ಯಾರ ಪರಮಾತ್ಮ ಅನ್ನ ನೀಡ್ಯಾನಂತ ಹೇಳಿದಿಲ್ಲ, ನಿಮ್ಮ ಅಪ್ಪಗ ಅನ್ನ ನೀಡಿ ನಿಮ್ಮ ಅಪ್ಪನ ಹೊಟ್ಟೆ ತುಂಬಿಸದಕ್ಕಿನ ಮ ನೀ ಹೆಂಗ ನನಗ ದೊಡ್ಡವ ಆಗ್ತಿ?
ಹಾ. ಏನತ್ತ? ಹಾ. ಖರೆ ಐತ್ಲ. ಇಲ್ಲ ಇಲ್ಲ.
ದೊಡ್ಡವ ಇದ್ದಿ ಅಂದ್ರೆ ನನ್ನ ಮನೆ ತಕ ಬಿಕ್ಕಿ ಬೇಡ್ಕೋತ ನೀ ಬರಬಾರ್ದ.
ಬರಬಾರ್ದ.
ಓಯ್ ಕೂಸ
ಹಾ, ಕೂಸೈತಳ ಅದು, ಸುಮ್ಮ ಇರ್ಲಿ ಅದು.
ಇರ್ಲಿ.
ಹಾ.
ಮ ಇನ್ನೊಂದು ಮಾತು ಹೇಳೇನ್ರಿ, ಡಪ್ ಕೊಡ್ಡಪ್ ತಗೋರ.
ಏನತ್ತ?
ಏನ್ ಹೇಳ್ತಾನಂದ್ರ,
ಹಾ.
ದೇವರ ಸಾಯಂಗಿಲ್ಲ, ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ.
ದೇವ್ರ ಸಾಯಂಗಿಲ್ಲತ್ತ. ಹಾ. ಹಾ.
ದೇವರಿಗೆ ಹಸು ಇಲ್ಲ, ನೀರಡಿಕಿಲ್ಲ, ಅವ್ನು ಸಾಯಂಗಿಲ್ಲ ಅಂತ ಹೇಳಿದಿ.
ಹಾ.
ಖರೆ ಕೃಷ್ಣ ಪರಮಾತ್ಮನು ಒಂದು ದೇವ್ರ ಅದಾನಲ್ಲ,
ಅವನು ದೇವ್ರ, ಸಾಕ್ಷಾತ್ ದೇವ್ರ.
ಸಾಕ್ಷಾತ್ ದೇವ್ರ.
ಹೌದು.
ಬರೇ ಒಂದು ನರ ಮಾನವನ ಕೈಯಾಗ, ನಮ್ಮ ನಿಮ್ಮಂತ ಮಾನವನ ಕೈಯಾಗ ಬಡಸ್ಕೊಂಡ ಸತ್ತಾನಲ್ಲೇ ಬಾಣಿನಿಂದ ನಿನ್ನ ಪರಮಾತ್ಮ.
ಯಾವಾಗ ಹಾ.
ಒಂದಾನೊಂದು ಟೈಮದೊಳಗ ನಿನ್ನ ಕೃಷ್ಣ ಪರಮಾತ್ಮ ದ್ವಾಪರ ಯುಗದ ಅಂತ್ಯಕಾಲ ಬಂದಿತ್ತು.
ಏನಾಗಿತ್ತ? ಅಂತ್ಯ ಬತ್ತ.
ಒಂದ ಗಿಡದ ಬಡ್ಡಿಯಾಗ ಉದ್ದ ಕಾಲ ಮಾಡಿ ಕೂತಿದ್ದ.
ಹಾ.
ಒಬ್ಬ ಮಾನವ ಬ್ಯಾಟಿ ಆಡ್ಬೇಕಂತ ಹೇಳಿ ತಿಳ್ಕೊಂಡ ಅಡವಿ ಒಳಗ ತಿರುಗಾಡ್ಕೋತ ಹೊಂಟಿದ್ದ.
ಹಾ. ಹಾ. ಹಾ.
ಗಿಡದ ಮರಿಗೆ ನಿಂತು ನೋಡ್ದ, ಯಾವ್ದೋ ಪ್ರಾಣಿ ಕೂತತೆ ತಿಳಿದ ಗಿಡದ ಬಡ್ಡ್ಯಾಗ.
ತಿಳ್ಕೊಂಡ.
ಪ್ರಾಣಿ ಕೂತತೆ ಅಂತ ಹೇಳಿ ತಿಳ್ಕೊಂಡ ತನ್ನ ಕೈ ಒಳಗಿರುವಂತ ಬಾಣ ತಗೊಂಡ ಬಿಟ್ಟ.
ಹಾ.
ಆ ಬಾಣ ಹೋಗಿ ಡೈರೆಕ್ಟ್ ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟದ.
ಬಿಟ್ಟ. ಖರೆ.
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಅಂತ್ಯ ಆಗೈತಿ.
ಹಾ.
ನೀ ಹೇಳ್ತಿ ದೇವ್ರು ಸತ್ತಿಲ್ಲ ಅಂತ ಹೇಳಿ, ಮ ಕೃಷ್ಣ ಪರಮಾತ್ಮ ಸತ್ತಾನಿಲ್ಲ ಮಾನವನ ಕೈಯಾಗ.
ಹಾ ಹಾ. ಸತ್ತಲ್ಲ.
ಬೇಕಂದ್ರ ಮಹಾಭಾರತ ಲೇಖಿ ಪುರಾಣ ನನ್ನ ಮನಿದು ಅಲ್ಲ, ಪುರಾಣ ನಿನ್ನ ಮನಿದು ಅಲ್ಲ.
ಹೌದ್. ಹೌದ್.
ಯಾಕಂದ್ರ ಇದು ಹಿಂಗ ಹೇಳ್ತತಿ.
ಹಾ. ಹಾ.
ಇನ್ನೊಂದ್ರಿ, ಇನ್ನ ದೇವ್ರಿಗೆ ಹಸು ಇಲ್ಲ, ಆಶೆ ಇಲ್ಲ, ದೇವ್ರ ಆಶೆ ಮಾಡಂಗಿಲ್ಲತ್ರಿ.
ಇನ್ನೊಂದು. ಹಾ. ಹೌದೌದು.
ದೇವ್ರ ಆಶೆ ಮಾಡಂಗಿಲ್ಲತ್ ನೀ ಹೇಳ್ದಿ.
ಹಾ.
ನಿನ್ನ ದೇವ್ರ ಆಶೆ ಮಾಡೇತ ನಂದು ಸಿದ್ಧಾಂತ ಕೊಟ್ಟ ಹಾಡ್ಕಿ ಸಿದ್ಧಾಂತ ಕೊಟ್ಟ ದೇವ್ರ ಆಶೆ ಮಾಡಿಲ್ಲ ಅಂತ ನೀ ಹೇಳ್ದಿ.
ನಡಿಲ್ಲ. ಹಾ. ಹಾ.
ನಿನ್ನ ಪರಮಾತ್ಮ ಜಂಗಮನ ವೇಷ ತೊಟ್ಟ ಕಿಶಿಂದ ಚಾಂಗುಣಿ ಮನಿಗೆ ಹೋದ.
ಏನ್ ಮಾಡ್ಯಾನ? ಏನ್ ಮಾಡ್ತಾನ?
ಪರಮಾತ್ಮ ಜಂಗಮನ ವೇಷ ತೊಟ್ಟ ಚಾಂಗುಣಿ ಮನಿಗೆ ಹೋದ.
ಹಾ. ಹಾ.
ಹೋಗಿ ಭಿಕ್ಷಾಂದೆ ಹೇ ಅಂದ. ಹಿಟ್ಟು ತಗೊಂಡು ಬರ್ತಾಳ ಜೋಳಿಗೆ ಒಳಗ ನೀಡ್ಲಕ್ಕ ತಾಯಿ ಚಾಂಗುಣಿ.
ಏನತ್ತಾನು?
ಅವಾಗ ತಾನೇ, ಏ ಚಾಂಗುಣಿ, ನಾ ಹಿಟ್ಟ ಖಾರ ನೀರ ಹುಗ್ಗಿ ಹೋಳಿಗೆ ತಿನ್ನಾಕ ಬಂದಿಲ್ಲಿಂದ, ನಾ ಅಂತ ಜಂಗಮ ಅಲ್ಲ, ನನಗ ಮಾಂಸದ ಊಟ ಉಣಂಗಾಗ್ಯದ ಇಂದ ನಿನ್ನ ಕೈಲಿ ಅಂದ.
ಹಾ. ಅಂತ ಜಂಗಮನ ಅಲ್ಲ. ಹಾ ಹಾ. ಹಾ ಹಾ ಹಾ.
ಅವಾಗ ತಾಳ ತಾಯಿ ಚಾಂಗುಣಿ, ಜಂಗಮ ನಿನಗ ಮಾಂಸದ ಅಡಿಗೆ ಉಣಂಗಾಗ್ಯದ, ಎದ್ರದೇನೋ ಕುರಿದು ಬೇಕೋ ಕೋಳಿದು ಬೇಕೋ ಯಾವ್ದು ಬೇಕೋ ಹೇಳಿ ನಿನಗ ಅಂದಾಗ, ಅವಾಗ ತಾನವ ನನಗ ಕುರಿ ಕೋಳಿ ಇದು ಬೇಕಾಗಿಲ್ಲ, ನಿನ್ನ ಹೊಟ್ಟಿಲೆ ಹುಟ್ಟಿದ ಏಳು ವರ್ಷದ ಮಗ ಅದನಲ್ಲ ಚಿಲ್ಲಾಳ, ಅವನ ಕಡದ ಕಿಶು ನನಗ ಅಡಿಗೆ ಮಾಡಿ ಹಾಕಂದ.
ಹಾ ಇರ್ಲಿ. ಹಾ. ಎದ್ರದ್ ಬೇಕು, ಅದನ್ನ ಮಾಡಿ ಉಣಿಸ್ತಾನ. ಹಾ ಹಾ. ಇಲ್ಲ. ಹಾ.
ನಿನ್ನ ದೇವರಿಗೆ ಆಸೆ ಇತ್ತ ಹೇಳಿ ಬೇಡಿದ್ಯೋ ಏನ ಆಸೆ ಇಲ್ಲ ಅಂತ ಹೇಳಿ ಬೇಡಿದ್ಯೋ?
ಆಸೆ ಇರುದಲ್ಲ.
ತಟಕ ತಟಕ ಬಿದ್ದಿತ್ತು. ಕೇಳಬಾರ್ದು ಕೇಳಿ ಅಂದ್ರ ಯಾರ ಸಂಘಟನೆ ಮಾಡ್ದಂಗ ಮಾಡಿ ನನ್ನ ಮುಂದೆ ಆಟ.
ಹಾ ಹಾ ಹಾ.
ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದು ಬೇರೆ, ಮಸೀಬ್ನಾಳ ವಿದ್ಯಾನ ಸಂಗಟ ಹಾಡ್ಕಿ ಮಾಡೋದು ಬೇರೆ.
ಹಾ. ಕರೆ ಐತ್ಲ.
ಮಾತಿಗೆ ಮಾತು ಕೊಟ್ಟ ಮುರಿದ ಹಾಡ್ಕಿ ಮಾಡಿ ನಾವು ಹಾಡ್ಕಿ ಅಗಲಂತ ಎಂಟ್ಲೆ ಬಗಲಂತ ತೆಗೆದ್ರ ಅದಕ್ಕೆ ಹಾಡ್ಕಿ ಅಂತಾರನ.
ಹಾ. ಹಾ ಹಾ.
ಹಾಡೋದು ಬಿಟ್ಟಿನ ಬಿಕ್ಕಿ ಬೇಡ ಕೊಡ್ತೀನಿ ಅವ್ರಿಗೆ ಕಿಮ್ಮತ್ತು ಬರ್ತದ ಗಂಡ ಆಡೋರಿಗೆ.
ಅವ ಬ್ಯಾರೆದವದಾನ ಇವ್.
ಇವ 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 ಇವನ್ ತೆಗೆದು ಬೇರೆ ರೀ.
ಹಾ. ಇವ್ ಏನ್ ಮಾಡ್ತಿದ್ದತ್ತ?
ಏನ್ ಮಾಡ್ತಿದ್ರಿ?
ಹೊರಕಡೆ ಕೂತಲ್ಲಿ ಕಡ್ಲಿ ಕಾಳು ತಿತ್ತಿದ್ದತ್ತ.
ಹ್ಞೂ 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 ಡಪ್ಪ ಬಾರ್ಸವ.
ಹಾ. ಹಾ, ಬಡ್ಯಾಗ ಹೇಳ್ತಿದ್ದ, ಹಂಗ ಮ್ಯಾಲ್ ತಿತ್ತಿದ್ದ.
ಹೌದು ಹುಲಿ. ಹಾ,
ಅವ ಹಿರಿಯರ್ ಹಾದ್ ಹೊಂಟಿದ್ರು, ಅವ್ರ ಅಂದ್ರು, ಏ ಬೇಕಾರ ತಿನ್ನೋದರೆ ಮಾಡು, ಬೇಕಾರ ಹೇಳೋದರೆ ಮಾಡಿ, ಅಡ್ಡು ಯಾಕೆ ಮಾಡ್ಲಾತಿದಿ?
ಏನಂತ ಹೇಳಿ? ಹೌದು,
ಅವಾಗ ಇವ್ ಏನಂದ, ಮ್ಯಾಲ ಕಾಳು ಹಾಕಣ ಬಡ್ಯಾಗ ಹಿಟ್ಟು ಬೀಳುದಾರ್ಲಿ ಅಂದೆವು.
ಏನಂದ್ರಿ? ಹೋ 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 ಇಟ್ಟು ತಲೆ ಓಡಿಸ ನೀವ.
ಅದಕ್ಕೆ ಹಿರಿಯರಂದ್ರು, ಹಿಟ್ಟು ಬೀಳ ಹತ್ತೈತಿ ಕರೆ, ಯಾಕೋ ದಮ್ ಬೀಳ ಹತ್ತೈತಿ, ಇನ್ನೇಮ್ ತಿರುಗಿ ಹಾಕದನಂದ್ರತ್ತ ಅವ್ರು, ಸಣ್ಣ ಬೀಳುತಕ.
ಹಾ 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 ತಿರುಗಿ ಹಾಕ್ತೇನೆ ನೋಡ್ತಮ್ಮ, ಇನ್ನು ಸಣ್ಣ ಹಂಗೆ ಮತ್ತೆ ಸಣ್ಣ ಬೀಳಕ.
ಅಂತ ಕಂಪನಿ ಇದು.
ಅದಕ್ಕ ದೇವರಿಗೆ ಆಸೆ ಇಲ್ಲ ಅಂದಿತ್ತಮ್ಮ.
ಹಾ.
ಬೇಡ ಕಣ್ಣಯ್ಯ ದೇ ಇನ್ನ ಆಶೆ ಇಲ್ಲ ಅಂತ ಹೇಳ್ದಿ, ಚಾಂಗುಣಿ ಉದಾಹರಣೆ ಕೊಟ್ಟ ನಿನಗ.
ಬೇಡ್ರ ಕಣ್ಣಯ್ಯ. ಹಾ.
ಏನ ದೇವ್ರು ಉಣಾವಲ್ಲ ಅಂತ ಹೇಳ್ದಿ, ಉಂಡಿಲ್ಲ ಅಂತ ಹೇಳಿದಿ, ಹಂಗ ಹಸು ಇಲ್ಲ ಅಂತ ಹೇಳ್ತಿ.
ಹಾ. ಹಾ. ಹಾ.
ಯಾವ ಬೇಡ್ರ ಕಣ್ಣಯ್ಯ ದಿನನಿತ್ಯ ಬ್ಯಾಟಿ ಆಡ್ತಿದ್ದ, ಮಲದ ಮಾಂಸ ತಂದ ಇಡ್ತಿದ್ದ ಲಿಂಗದ ಮುಂದ.
ಏನ್ ಮಾಡ್ತಿದ್ದ? ಹಾ.
ಒಂದಾನೊಂದು ಟೈಮದೊಳಗ ನಿನ್ನ ಪರಮಾತ್ಮ ಮಲದ ಮಾಂಸದ ಮಟನ ಉಂಡ ಸುಮ್ಮ ಕೂತಾನ.
ಏನ್ ಮಾಡ್ಯಾನ? ಅವ ತಿನ್ಸಾವ ಇವ್ ತಿನ್ನವ.
ಬೇಡ್ರ ಕಣ್ಣಯ್ಯನ ಕೈಯಾಗ ಮಲದ ಮಾಂಸ ಉಂಡ ನಿನ್ನ ಭಗವಂತ.
ಹಾ.
ಯಾಕ?
ಯಾಕ?
ನೀ ಹೇಳ್ತಿ ದೇವ್ರಿಗೆ ಹಸು ಇಲ್ಲ ಅಂತ ಹೇಳಿ.
ಹಾ.
ಮತ್ತೆ ಇನ್ನೊಂದ, ದೇವ್ರಿಗೆ ಒಟ್ಟ ಅವ್ನ್ ನೀರೆಡ್ಕಿಲ್ಲ ಅಂತ ಹೇಳಿ ಕುಡಿಯಾವಲ್ಲ.
ಏನತ್ತ? ಹಾ. ಹಾ.
ಏ ತಮ್ಮ ಲಕ್ಷ್ಮಣ, ಏಳು ವರ್ಷದ ಕೂಸಿದ್ದಳ ಕೊಡಗುಸ ದಿನನಿತ್ಯ ಕಲ್ಲಿನಾಥನ ಪೂಜೆ ಮಾಡ್ತಿದ್ಳು.
ಹಾ. ಕೊಡಗು ಸ. ಹೌದೌದು.
ಏಳು ವರ್ಷದ ಕೂಸಿನ ಭಕ್ತಿಗೆ ಬಲದ ಕಲ್ಲಿನಾಥ ದಿನನಿತ್ಯ ಆಕಿ ಕೈಯಾಗ ಹಾಲು ಕುಡ್ದ ಮುಕ್ತಿಗ ಕುಸುಮ ಕುಂಡ್ರತಿದ್ದ.
ಏನ್ ಮಾಡ್ಯಾನ? ಹಾ.
ಯಾಕ ದೇವರು ಕುಡ್ದಾನೋ ಇಲ್ಲೋ?
ಏ ಕೊಡ್ದಾನ್ಲ.
ನಿನ್ನ ಪ್ರತಿಯೊಂದು ಮಾತಿಗೆ ಮಾತು ಬುರ್ದಾನಿ. ಇನ್ನ ಗಂಡ ದೇವ್ರು ದೊಡ್ಡ ಒಂದಿಲ್ಲ.
ಹಾ.
ಇನ್ನು ಹೇಳ್ತೀನಿ ಕೇಳ ಗಂಡ ದೇವ್ರ ಸುದ್ದಿ.
ನಡೀಲಿ.